ಜನಾರ್ದನ ಹೆಗಡೆ ರೋಡು ರೋಡ್ ಆ ಗೋಣೆಡ್ ತೆಗೆಲ್ ವೈನಲ್ಲೇ ಬಾರಿ ಲಾಯ್ಕ್ ಒಯ್ಕು ಎಂಕ್ ಬೋಡಾಂದ್ ಅಂದ ಹಾಂ ಹಾಂ ಜನ ಭಯಂಕರ ಕಮ್ಮಿ.
ನಾವು ನಾವೇನ್ ಮಾಡ್ಲಿಕ್ಕಾದ್ರೆ ನಮ್ಮ ಪ್ರತಿಭಟನೆ ನಡೀತಾ ಇರ್ತದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಪತ್ರಿಕೆ ಸ್ಟೇಟ್ಮೆಂಟ್ ಬರುತ್ತೆ, ಬರೋವರೆಗೂ ಬರೋವರೆಗೂ ಕಾಯ್ಬೇಕು. ಅಟ್ಲೀಸ್ಟ್ ನೀವು ನನಗೆ ನನ್ನ ಹತ್ರ ಇದನ್ನ ಪರ್ಮಿಷನ್ ಆದ್ರೂ ತಗೊಂಡಿದ್ದೀರಾ? ಇಲ್ಲ ಅಲ್ಲ, ಹೇಳೋದ್ ಬೇರೆಪ್ಪ, ಹೇಳಕ್ ಪರ್ಮಿಷನ್ ತಗೊಂಡಿದ್ದೀರಾ? ಪ್ರತಿಭಟನೆ ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅವಕಾಶ
ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ನಮ್ಮ ಭಕ್ತರಿಗೆ ಅನ್ಯಾಯ ಆಗಿದೆ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ನಿಲ್ಸಿ ಬೇಕಾದ್ರೆ.
ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಇಲ್ಲ ಅಲ್ಲಾದ್ರೂ ಮಾಡ್ರಿ, ಸ್ವಲ್ಪ ಸೈಡ್ ಬನ್ನಿ,
ಧಿಕ್ಕಾರ, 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 ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಿಕ್ಕಾರ, ಧಿಕ್ಕಾರ. ಹೇಳಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, ಬಂಧಿಸಿ, ಬಂಧಿಸಿ. ಚುನಾವಣೆಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಗಂಟೆ ನಿನ್ನೆ ಹರಿದಿದ್ದಾರೆ. ಅರ್ಧ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇದೇ ಈ ಆರೋಪಿಗಳನ್ನು ಹಿಡಿತೇವೆ ಅನ್ನತಕ್ಕಂತ ಭರವಸೆಯನ್ನು ನಿನ್ನೆ ಪೊಲೀಸ್ ಅಧಿಕಾರಿಗಳು ಕೊಟ್ಟಿದ್ರು. ಆದ್ರೆ ಇವತ್ತು ಆ ಭರವಸೆ ಇವತ್ತು ಸುಳ್ಳಾಗಿದೆ. ಹತ್ತು ಗಂಟೆ ಕಳೆದು ಇವತ್ತು ಹನ್ನೊಂದು ಗಂಟೆ ಆಗ್ತಾ ಬಂದ್ರು ಕೂಡ ಯಾವುದೇ ಆರೋಪಿಗಳನ್ನು ಹಿಡಿಲಿಕ್ಕೆ ಇವತ್ತು ವಿಫಲ ಆಗಿದ್ದಾರೆ. ಇವತ್ತು ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡತಕ್ಕಂತ ಅದೆಷ್ಟೋ ಸಕ್ರಿಯ ಕಾರ್ಯಕರ್ತರು ಯಾರಿದ್ದಾರೆ, ಇವರುಗಳು ಯಾವುದಾದ್ರೂ ಹೋರಾಟದಲ್ಲಿ ಭಾಗಿಯಾಗಿದ್ರೆ ಅವರನ್ನು ಕೇಸು ಮಾಡತಕ್ಕಂಥ ಕೆಲಸವನ್ನು ಇದೇ ಇಲಾಖೆ ಮಾಡಿದೆ. ಆದ್ರೆ ಇವತ್ತು ನಡು ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಸ್ಟೇಷನ್ ಇಂದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಇರತಕ್ಕಂತ ಒಂದು ಬ್ಯಾನರ್ ಅನ್ನು ಹರಿದ್ರೆ ಅದನ್ನು ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಕೇಸ್ ಹಾಕ್ತಾರೆ ಅನ್ನತಕ್ಕಂಥ ಭಯವನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಈ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿಡೀ ಸುಳ್ಯ ತಾಲೂಕಿನ ರಾಮ ಭಕ್ತರ ಈ ಈ ಬ್ಯಾನರ್ ಹರಿದ ಜಾಗದಲ್ಲಿ ನಾವು ಸೇರಿದ್ದೇವೆ. ಮುಂದಿನ ಘಟನಾವಳಿಗೆ ಸಂಬಂಧಪಟ್ಟಾಗೆ ವಿನಯ್ ಕುಮಾರ್ ಕಂದಡ್ಕ, ನಿಕಟಪೂರ್ವ ಅಧ್ಯಕ್ಷರು, ನಗರ ಪಂಚಾಯತ್ ಸುಳ್ಯ, ಇವರು ಇನ್ನಷ್ಟು ವಿಚಾರಗಳನ್ನು ಮಾತಾಡಬೇಕು ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
बोलो प्रभु श्री रामचंದ್ರ जी के, बोलो ಹನುಮಾನ್ ಜಿ ಕೆ, ಸೀತಾ ಮಾತಾ ಕೆ. ಆತ್ಮೀಯ ರಾಮ ಭಕ್ತ ಬಂಧುಗಳೇ, ಇಡೀ ದೇಶ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಒಂದು ಶುಭ ಗಳಿಗೆಯನ್ನ ಎದುರು ನೋಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ ಸಂತೋಷವನ್ನ ಹಂಚಿಕೊಳ್ಳಿಕ್ಕೋಸ್ಕರ ಬಿ ಎಂ ಎಸ್ ಸಂಚಾಲಿತವಾದಂತಹ ರಿಕ್ಷಾ ಸಂಘಟನೆಯವರು ಏನು ಶ್ರೀರಾಮಚಂದ್ರನ ಭಾವಚಿತ್ರವನ್ನ ಹಾಕಿ ಶುಭಾಶಯ ಕೋರುವ ಬ್ಯಾನರ್ ಅನ್ನ ಈ ಭಾಗದಲ್ಲಿ ಅಳವಡಿಸಿದ್ರು. ಮೊನ್ನೆ ರಾತ್ರಿ ಯಾವುದೋ ಕಿಡಿಗೇಡಿಗಳು ಈ ಬ್ಯಾನರ್ ಅನ್ನ ಹರಿದು ಅದಕ್ಕೆ ಅವಮಾನ ಮಾಡುವಂತ ಮತ್ತು ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅನ್ನುವಂಥದ್ದು ನಮಗೇನು ಗೊತ್ತಿಲ್ಲ. ಆದ್ರೆ ಪೊಲೀಸ್ ಇಲಾಖೆಯವರು ನಿನ್ನೆ ಸೇರಿದಾಗ ಮುಂದಿನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಆರೋಪಿಗಳನ್ನ ನಾವು ಖಂಡಿತವಾಗಿ ಹಿಡಿತೀವಿ ಅನ್ನುವಂತ ಮಾತನ್ನು ಹೇಳಿದ್ರು. ಹಾಗಾಗಿ ನಾವು ಇವತ್ತು ಆ ಇಪ್ಪತ್ನಾಲ್ಕು ಗಂಟೆಗಳ ಕಳೆದ ನಂತರದಲ್ಲಿ ವಿಶ್ವಾಸ ಇದೆ, ಕರ್ನಾಟಕದ ಪೊಲೀಸ್ ಇಲಾಖೆ ಅತ್ಯಂತ ದಕ್ಷವಾದ್ದು. ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಅಲ್ಲ, ನಾಲ್ಕೇ ಗಂಟೆ ಒಳಗೆ ಯಾವುದೇ ಆರೋಪಿಗಳನ್ನ ಹಿಡಿಯುವಂತ ತಾಕತ್ತು ನಮ್ಮ ಪೊಲೀಸ್ ಇಲಾಖೆಗೆ ಇದೆ. ನೈಜ ಆರೋಪಿಗಳನ್ನ ಹಿಡಿಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಹೊರತು ಯಾವುದೋ ಮುಗ್ಧರನ್ನ ಅಥವಾ ಯಾರೋ ನಾವು ಅದರಲ್ಲಿ ಬಲಿಪಶು ಮಾಡುವಂತ ಸಂಗತಿ ಇಲ್ಲ. ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವರು ಯಾರೇ ಇರ್ಬೋದು, ಕಿಡಿಗೇಡಿತನದಿಂದ ಮಾಡಿದ್ದಿರ್ಬೋದು ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದ್ದಿರ್ಬೋದು ಅಥವಾ ಅರಿವಿಲ್ಲದೆ ಮಾಡಿದ್ದಿರ್ಬೋದು, ಯಾರೇ ಇರ್ಬೋದು. ಆದ್ರೆ ಇದರಿಂದಾಗಿ ಏನು ಸಮಾಜದಲ್ಲಿ ಅಶಾಂತಿ ಉಂಟಾಗಿದೆ, ಇವತ್ತು ಏನು ಒಂದು ಗೊಂದಲದ ವಾತಾವರಣ ಉಂಟಾಗಿದೆ, ಅದನ್ನ ಅದನ್ನ ಸಾಲ್ವ್ ಮಾಡುವಂತ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಎತ್ತಿದೆ. ಹಾಗಾಗಿ ಪೊಲೀಸ್ ಇಲಾಖೆಯನ್ನ ಒತ್ತಡ ಹೇರ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಯಾವುದೇ ಅಹಿತಕರ ಘಟನೆಗೋಸ್ಕರ ನಾವು ಇಲ್ಲಿ ಸೇರ್ಲಿಲ್ಲ. ಬದಲಾಗಿ ರಾಮ ಭಕ್ತರಿಗೆ ಏನು ನೋವಾಗಿದೆ ಅದನ್ನ ನಾವು ವ್ಯಕ್ತಪಡಿಸಲಿಕ್ಕೋಸ್ಕರ ಮತ್ತು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕಾಗಿದೆ. ಈ ರೀತಿಯ ಕುಕೃತ್ಯವನ್ನ ನಾವು ಸಹಿಸೋದಿಲ್ಲ, ಈ ರೀತಿಯ ಸಮಾಜದಲ್ಲಿ ಅಶಾಂತಿ ಕದಡುವಂತಹ ಪ್ರಯತ್ನವನ್ನು ನಾವು ಸಹಿಸೋದಿಲ್ಲ. ಹಾಗಾಗಿ ಹಿಂದೂ ಸಮಾಜ ಇದಕ್ಕೆ ಸರಿಯಾದಂತಹ ರೀತಿಯಲ್ಲಿ ಉತ್ತರ ಕೊಡ್ಲಿಕ್ಕಿದ್ದೇವೆ. ಯಾರೇ ಮಾಡಿರ್ಲಿ, ಹಿಂದೆ ಬೇರೆ ಬೇರೆ ಘಟನಾವಳಿಗಳು ಸುಳ್ಯದಲ್ಲಿ ನಡೆದಿದೆ, ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಹಿಂದೆ ಪ್ರವೀಣ್ ನೆಟ್ಟಾರ್ ಅವರ ಹತ್ಯೆ ಆದಂತ ಸಂದರ್ಭದಲ್ಲಿ ಸುಳ್ಯದವರೆಲ್ಲರೂ ಕೂಡ ಮುಗ್ಧರು ಮುಗ್ಧರು ಅಂತ ಹೇಳಿದ್ರು ಕೂಡ ಇವತ್ತು ಕೂಡ ಅನೇಕ ಜನ ಶಾಂತಿ ಕದ ಕದಡುವ ಯತ್ನವನ್ನ ಆ ಖಂಡಿಸ್ತೇವೆ ಅಂತ ಶಾಂತಿ ಬರೋದಿಲ್ಲ. ಬದಲಾಗಿ ನಿಜವಾಗಿ ಯಾರು ಆ ರೀತಿ ಕುಕೃತ್ಯದಲ್ಲಿ ತೊಡಗಿದ್ದಾರೆ, ಯಾರು ಸಮಾಜ ವಿರೋಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರನ್ನ ಸರಿದಾರಿಗೆ ತರುವಂತ ಕೆಲಸಗಳನ್ನ ಆ ನಾಯಕರುಗಳು ಮಾಡಬೇಕು. ಬದಲಾಗಿ ಸಾರ್ವಜನಿಕವಾಗಿ ಒಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು, ಒಳಬದಿಯಿಂದ ಅಂತವರಿಗೆ ಬೆಂಬಲ ಕೊಡುವಂಥದ್ದನ್ನ ಮಾಡಿದ್ರೆ ಹಿಂದೂ ಸಮಾಜ ಅದನ್ನು ನೋಡಿಕೊಂಡು ಸುಮ್ಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮತಾಂತರದ ಒಂದು ಸಂದರ್ಭದಲ್ಲಿ, ಮತಾಂತರದ ಒಂದು ಹುನ್ನಾರ ಸುಳ್ಯದಲ್ಲಿ ನಡೀತಾ ಇದ್ದಂತ ಸಂದರ್ಭದಲ್ಲಿ ಸುಳ್ಯದ ಇಡೀ ಜನತೆ ಉದಾಹರಣೆಗಳಿದೆ. ಒಳ್ಳೆಯ ಕೆಲಸಕ್ಕೂ ಕೂಡ ಉದಾಹರಣೆ ಇದೆ, ಕೆಟ್ಟ ಕೆಲಸಕ್ಕೂ ಕೂಡ ಉದಾಹರಣೆ ಇದೆ. ಯಾವುದೋ ಒಬ್ಬ ಬಡಪಾಯಿ ವ್ಯಕ್ತಿ ಮನೆಗೆ ಕರೆಂಟ್ ಇಲ್ಲ, ಪದೇ ಪದೇ ಕರೆಂಟ್ ಹೋಗ್ತಾ ಇದೆ ಅಂತ ಹೇಳಿ ಆ ಒಂದು ಕುಖ್ಯಾತಿ ಕೂಡ ನಮ್ಮ ಪೊಲೀಸ್ ಇಲಾಖೆಗಿದೆ. ಯಾಕಂತ ಹೇಳಿದ್ರೆ ಒತ್ತಡಗಳಿದ್ರೆ ಏನೇ ಮಾಡಬಹುದು ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಹಾಗಾಗಿ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೋಸ್ಕರ ಪೊಲೀಸ್ ಇಲಾಖೆ ಜೊತೆಗೆ ನಾವು ಖಂಡಿತವಾಗಿ ಇದ್ದೇವೆ. ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿಯ ಭಂಗ ಬರುವ ರೀತಿಯಲ್ಲಿ ನಾವುಗಳು ವರ್ತಿಸುವುದಿಲ್ಲ. ಬದಲಾಗಿ ನ್ಯಾಯಯುತವಾದಂತ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ, ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ನ್ಯಾಯ ಒದಗಿಸಿ ಕೊಡ್ಬೇಕನ್ನುವಂತ ಮಾತುಗಳನ್ನ ಹೇಳ್ತಾ ಮಾನ್ಯ ನಮ್ಮ ಸುಳ್ಯದ ಶಾಸಕಿಯಾದಂತಹ ಭಾಗೀರಥಿ ಮುರುಳಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಜಾತ್ರೋತ್ಸವಕ್ಕೆ ಒಂದು ಸ್ವಾಗತ ಬ್ಯಾನರ್ನಲ್ಲಿ ಅಯೋಧ್ಯೆಯ ಶ್ರೀರಾಮ ದೇಗುಲದ ಒಂದು
ಹಾಂ
ದೇವಾಲಯದ ಫೋಟೋವನ್ನ ಇಟ್ಟು ಒಂದು ಬ್ಯಾನರ್ ಅನ್ನ ಮಾಡಿದ್ರು.
ಏನೊಂದು ಕಾರ್.
ಅದನ್ನ ಕಿಡಿಗೇಡಿಗಳು ಹರಿದು ಹಾಕಿ ವಿಕೃತ ಮನೋಭಾವವನ್ನ ತೋರಿದವರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಹಾಂ, ಏನಂಗೆ ಕಾರ್ ಬೇಗ ಬಲ್ಲ.
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಎಲ್ಲ ನಾಯಕರೇ, ನಮ್ಮ ಪ್ರಿಯರ ನಾಡು ಅಂತ ಹೇಳುವಂತ ಮಾತನ್ನ ಹೇಳಿದ್ರು. ಆದ್ರೆ ಹಿಂದೂಗಳಿಗೆ ಅಥವಾ ಹಿಂದುತ್ವಕ್ಕೆ ಧಕ್ಕೆಯಾದಾಗ ಅದರ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಕ್ಷೇತ್ರ ಇದ್ರೆ ಅದು ಸುಳ್ಯ ಕ್ಷೇತ್ರ ಅಂತ ಹೇಳುವಂಥದ್ದನ್ನ ಮತ್ತೆ ನಾನು ನೆನಪು ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪೇಜಾವರ ಶ್ರೀಗಳ ಕಾರಿಗೆ ಕಲ್ಲು ಹೊಡೆದಾಗ ಸುಳ್ಯದ ಸ್ಥಿತಿ ಹೇಗೆ ಆಗಿತ್ತು ಅಂತ ಹೇಳುವಂಥದ್ದನ್ನ ಸುಳ್ಯದ ಜನತೆ ತಿಳ್ಕೊಳ್ಬೇಕಾಗಿದೆ. ಅಥವಾ ಮತಾಂತರದ ವಿರುದ್ಧ ಮತಾಂತರವನ್ನ ಸುಳ್ಯದಲ್ಲಿ ಮಾಡಿದಾಗ ಅದರ ವಿರುದ್ಧ ಹೋರಾಟ ಮಾಡಿರುವಂತದನ್ನ ಸಂಖ್ಯೆಯನ್ನ ನೋಡಿದಾಗ ಅದನ್ನ ಆ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ಮತ್ತೆ ಮತ್ತೆ ಹಿಂದೂಗಳನ್ನ ಕೆದಕ್ತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇದೆ. ಇದನ್ನ ಮೂರು ರೀತಿಯಿಂದ ನಾವು ನೋಡ್ಬೋದು. ಒಂದು, ಯಾರೋ ಮತಿಹೀನ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಮತಾಂಧ ಬಿಹಾರಿಗಳು ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮತಾಂಧ ಬಿಹಾರಿಗಳಿಗೆ ಹುಟ್ಟಿರ್ತಕ್ಕಂಥ ಹಿಂದೂಗಳು ಮಾಡ್ಬೇಕು. ಈ ಮೂರಲ್ಲಿ ಯಾರಾದ್ರೂ ಒಬ್ರು ಮಾಡ್ಲೇಬೇಕಾಗ್ತದೆ. ವಿಶೇಷವಾಗಿ ಯಾರು ಮಾಡಿದ್ರು, ಈ ಮೂರಲ್ಲಿ ಯಾರು ಮಾಡಿದ್ರು ಅದನ್ನ ಈ ಹಿಂದೂ ಸಮಾಜ ಖಂಡನೆ ಮಾಡ್ತದೆ ಅಂತ ಹೇಳುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ರಾಮ ಜನ್ಮಭೂಮಿಯಲ್ಲಿ ಐನೂರು ವರ್ಷದಿಂದ ನಮ್ಮ ಹೋರಾಟಗಳು ನಡೀತಾ ಇದೆ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಹುಟ್ಲಿಲ್ಲ ಅಂತ ಹೇಳುವಂತವ್ರು ಹೇಳಿದ್ದಾರೆ, ಅಥವಾ ಅನೇಕ ಕಾಂಗ್ರೆಸ್ಸಿಗರು ಹೇಳ್ತಾರೆ ನಮಗೆ ಸಿದ್ದರಾಮಯ್ಯನೇ ಶ್ರೀರಾಮ ಅಂತ. ಅಥವಾ ಕೆಲವರು ಹೇಳ್ತಾರೆ ಸನಾತನ ಹಿಂದೂ ಧರ್ಮವನ್ನ ಈ ಭಾರತದಲ್ಲಿ ನಾಶ ಮಾಡಬೇಕು ಅಂತ ಹೇಳುವಂತ ಮಾತನ್ನ ಹೇಳ್ತಾರೆ. ಇನ್ನು ಅನೇಕರು ಇವತ್ತು ದೇಶದಲ್ಲಿ ಹಿಂದುತ್ವ ಇರಬಾರ್ದು ಅಂತ ಹೇಳುವಂತ ಮಾತನ್ನು ಸಹ ಹೇಳುವವರಿದ್ದಾರೆ. ಆದ್ರೆ ಈ ಭಾರತದ ಇತಿಹಾಸವನ್ನ ಹೇಳು
ಏನು ಘಟನೆ ನಡೆಯುತ್ತಾ ಅದು ಬಹಳ ಬೇಸರದ ಸಂಗತಿ. ಅದು ನಾವು ಅದನ್ನು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇದನ್ನು ಯಾರು ಮಾಡಿದ್ದಾರೆ, ಆ ಮಾಡಿದಂಥ ವ್ಯಕ್ತಿಗಳ ಸಂಪೂರ್ಣ ಒಂದು ಕುರುಹುಗಳು ನಮಗೆ ಸಿಗ್ತಾ ಇದೆ. ಆ ವ್ಯಕ್ತಿ ಸರಿ ಇದ್ದಾನ ಅಲ್ಲ ಸರಿ ಇಲ್ಲವಾ ಅನ್ನೋದರ ರೀತಿಯಲ್ಲಿ ನಾವು ಅದನ್ನು ವಿಮರ್ಶಿಸಿ ತನಿಖೆಯನ್ನು ಆದಷ್ಟು ಬೇಗ ಮಾಡಿಸಿ ಅಪರಾಧಿಯನ್ನು ನಾವು ದಸ್ತಗಿರಿ ಮಾಡ್ತೇವೆ. Thank you.
ನಿಮಗೀಗ ಕುರುಹು ಏನಾದರೂ ಸಿಕ್ಕಿದ ಏನು ಅಂತ ಹೇಳುವಂಥದ್ದು?
ಅದೇ ಆ ಕುರುಹುಗಳು ನಾವು ಈ ಸಿ ಸಿ ಟಿ ವಿ ಕ್ಯಾಮರಾಗಳನ್ನೆಲ್ಲ ನಾವು ಅನ್ವೇಷಣೆ ಮಾಡಿಸಿಕೊಂಡು ಅದನ್ನು ಅದರ ಪ್ರಕಾರ ಅದರಲ್ಲಿ ವ್ಯಕ್ತಿಯ ಒಬ್ಬ ಚಲನವಲನಗಳನ್ನು ನಾವು ಇದು ಮಾಡ್ತಾ ಇದ್ದೇವೆ. ಆ ವ್ಯಕ್ತಿ ಯಾರು ಅಂತ ಹೇಳುವುದನ್ನು
ಇಪ್ಪತ್ತರಿಂದ ಮೂವತ್ತು ಘಟನೆ ನಡೆದಿದ್ದು ಮತ್ತೆ ಇದನ್ನ ಆಟೋ ಡ್ರೈವರ್ಸ್ ಏನು ಮಾಹಿತಿ ಕೊಟ್ಟಿದ್ರು ಅವ್ರು ಕೊಟ್ಟಿರೋದು ಮತ್ತೆ ಸಾರ್ವಜನಿಕರು ಏನು ಮಾಹಿತಿ ಕೊಟ್ಟಿದ್ರು ಅದಷ್ಟು ಸಿ ಸಿ ಟಿ ವಿ ಫುಟೇಜ್ಗಳನ್ನು ಚೆಕ್ ಮಾಡಿ ಒಂದಕ್ಕೊಂದು ಟೈಮಿಂಗ್ಸ್ ಮ್ಯಾಚ್ ಮಾಡ್ತಾ ಇದ್ವಿ.
ಮಾಹಿತಿ ಕೊಟ್ಟಿದ್ದಾರೆ.
ನಾವೇನು ಸಸ್ಪೆಕ್ಟ್ ಮಾಡಿದೀವೋ ಅಥವಾ ನಮ್ಗೆ ಆಲ್ಮೋಸ್ಟ್ ಒಂದು ತೊಂಬತ್ತು ಪರ್ಸೆಂಟ್ ಕೆಲಸ ಅಂತೂ ಆಗಿದೆ. ಅದು ಮ್ಯಾಚ್ ಆಗ್ಬೇಕಲ್ಲ, ಮ್ಯಾಚ್ ಆಗ್ದಿರ ನಾವು ಒಂದಕ್ಕೊಂದಕ್ಕೆ ಸುಮ್ಮನೆ ಒಂದೇ ಒಂದೇ ಸಲ ಮಾಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ ನ್ಯಾಯಾಲಯದಲ್ಲಿರುವಂಥ ವಿಚಾರ ಇದು. ಹಾಗಾಗಿ ಖಂಡಿತವಾಗಿಯೂ ನಮ್ಮ ಕೆಲಸ ಏನಿದೆಯೋ ಆಸ್ ಎ ಪೊಲೀಸ್ ಖಂಡಿತ ನಾವು ಮಾಡ್ತೀವಿ.
ಮಾಡಬೇಕು, ಅದಕ್ಕೆ ನಿಮ್ಮ ಸಹಕಾರ ಸಂಪೂರ್ಣವನ್ನು ಕೇಳ್ತಾರೆ.
ಅದು ನೀವು ಮಾಹಿತಿ ಏನು ಈಗ ನಡೆದಿದೆಯಲ್ಲ, ಇಲ್ಲಿ ಅವನೊಬ್ಬ ಬರೋದು ಇಷ್ಟು ಗಂಟೆಗೆ ಬರ್ತಾನೆ, ಇಷ್ಟು ಗಂಟೆಯಿಂದ ಇಲ್ಲಿಂದ ಹೋಗ್ತಾನೆ, ಅಲ್ಲಿಂದ ಬಸ್ ಸ್ಟ್ಯಾಂಡ್ ಹೋಗ್ತಾನೆ, ಅಲ್ಲಿಂದ ಗಾಂಧಿನಗರ ಹೋಗ್ತಾನೆ, ಅಲ್ಲಿಂದ ಬೇರೆ ಬೇರೆ ಕಡೆ ಸಂಚಾರ ಮಾಡ್ತಾನೆ, ಅದೆಲ್ಲವನ್ನು ಕೂಡ ಮ್ಯಾಚ್ ಮಾಡಿ ಅದನ್ನ ಕರೆಕ್ಟಾಗಿ ಒಂದು ಸೈಂಟಿಫಿಕ್ ಒಂದು ಇದಕ್ಕೆ ಮಾಡಿ ಮತ್ತೆ ನಿಮ್ಗೆ ನಾನು
ಅದರ ಸಂಪೂರ್ಣ ಫಲಿತಾಂಶ ಏನು ರಿಸಲ್ಟ್ ಇದೆ ಅದನ್ನು ತಮಗೆ ಹೇಳಲಿಕ್ಕೆ ಹೇಳಿದ್ದಾರೆ.
ಎಸ್ ಪಿ ಸರ್ ಕೂಡ ಇದೇ ಮಾತನ್ನ ತಮ್ಗೆ ಹೇಳಲಿಕ್ಕೆ ಹೇಳಿದ್ರು.
ಯಾರಿದ್ದಾರೆ ಈಗ ಅವರ ಹಿಂದೆ ಇರುವವರನ್ನು ಸಹ
ಅದು ಸಹ ನಾವು
ಅದನ್ನು ಅದನ್ನು ಕೂಡ ಯಾಕಂದ್ರೆ ಅದ್ರದ್ದು ಫೋನ್ ಕರೆಗಳು ಏನಿದೆಯೋ ಅದೇನೇನು ಇಲ್ಲಿಂದ ಈ ಘಟನೆ ನಡೆದ ಜಾಗದಿಂದ ಫೋನ್ ಕರೆಗಳು ಯಾರ್ಯಾರಿಗೆ ಏನೇನು ಹೋಗಿದೆಯೋ ಅದಷ್ಟನ್ನು ಕೂಡ ಎಲ್ಲಾ ನಿಟ್ಟಿನಲ್ಲೂ ತನಿಖೆ ಮಾಡುವಂತ ಜವಾಬ್ದಾರಿ ಇದೆ, ಮಾಡ್ತೀವಿ.
ಅದು ಅದನ್ನು ಶಾಂತಿಯುತವಾಗಿ.
ಇವತ್ತು ಇಲ್ಲಿ ಹಳ್ಳಿಯ ಮೂಲೆಯಲ್ಲಿ ಕೂತಂತ ಮತಾಂಧ ವ್ಯಕ್ತಿಗಳಿಗೆ ಅಥವಾ ಏನು ಒಂದು ರೀತಿಯ ರಾಷ್ಟ್ರ ವಿರೋಧಿಗಳಿಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಸಿಕ್ಕಿರುವಂತದ್ದು ಈ ಬ್ಯಾನರ್ ಮಾತ್ರ. ತಾಕತ್ತಿದ್ರೆ ನಮ್ಮ ಮೈಯನ್ನ ಮುಟ್ಟಿ ನೋಡಿ, ಜೀವ ಇರುವಂತ ಹಿಂದೂಗಳ ಮೈಯನ್ನ ಮುಟ್ಟಿ ನೋಡಿ, ಅದು ತಾಕತ್ತು. ಜೀವ ಇಲ್ಲದ ಒಂದು ಬ್ಯಾನರ್ ಅನ್ನ ರಾತ್ರಿ ಹೊತ್ತು ಏನಾದ್ರೂ ಒಂದು ಪಕ್ಕೆ ಹಾಕಿ ಹರಿದು ಹೋಗುದು ತಾಕತ್ತಲ್ಲ, ಅದನ್ನು ಶೌರ್ಯ ಅಂತ ಕರೆಯುವುದಿಲ್ಲ. ತಾಕತ್ತಿದ್ರೆ.
ತಾಕತ್ತಿದ್ರೆ ಜೀವ ಇರುವಂತ ನಮ್ಮನ್ನು ಮುಟ್ಲಿಕ್ಕೆ ಬನ್ನಿ, ಉತ್ತರ ನಾವು ಕೊಡ್ತೇವೆ. ಇವತ್ತು ಬದಲಾವಣೆ ಕಾರ್ಯ ಬಂದಿದೆ ಬಂಧುಗಳೇ. ಖಂಡಿತವಾಗಿ ಈ ದೇಶದಲ್ಲಿ ಮತ್ತೊಮ್ಮೆ ರಾಮರಾಜ್ಯ ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆಯ ಜೊತೆಗೆ ಕಾಶಿ, ಮಥುರಾ ಕೂಡ ನಮ್ಮ ಕೈವಶ ಆಗ್ತಾ ಇದೆ. ಈ ಎಲ್ಲ ಘಟನೆಗಳಿಂದಾಗಿ ನಾವೆಲ್ಲ ಮತ್ತೆ ಹಾಗಾಗಿ ನಾವೆಲ್ಲ ಬಂಧುಗಳು ಜಾಗೃತರಾಗಿರ್ಬೇಕು. ಇನ್ನು ರಾಮ ಪ್ರತಿಷ್ಠೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದ್ದಾವೆ. ಇವತ್ತು ಬ್ಯಾನರ್ ಹರಿದವರು ನಾಳೆ ಇನ್ನು ಏನಾದ್ರೂ ಮಾಡ್ಲಿಕ್ಕೂ ಹೇಸ್ಲಿಕ್ಕಿಲ್ಲ. ಹಾಗಾಗಿ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಏನೇ ಇಂತಹ ಪ್ರಸಂಗಗಳು ನಡೆದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡಬೇಕು. ಪೊಲೀಸ್ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ನೀವು ಯಾರ್ಯಾರನ್ನೋ ಹಿಡಿತೀರಾ, ಯಾರ್ಯಾರನ್ನೋ ಪ್ರಶ್ನೆ ಮಾಡ್ತೀರಾ. ಇವತ್ತು ಸಿ ಸಿ ಟಿವಿ ಇದೆ, ಅನೇಕ ಮಾಧ್ಯಮ ಎಂತ ವ್ಯವಸ್ಥೆಗಳಿದೆ. ಈ ಒಂದು ಹರಿದವನು ಯಾರೇ ಇರ್ಬೋದು, ಅವನು ಅವನ ನಾವೇ.
ರಾಮ ಭಕ್ತರ ಒಂದು ಎಲ್ಲ ಮುಖಂಡರು ಮತ್ತು ನಮ್ಮ ಮಂಡಲದ ಅಧ್ಯಕ್ಷರಾದ ಅಜಿತ್ ಅನಿಪಿಲಿಯವರೇ ಹಾಗೂ ಎಲ್ಲ ಆ, ನಗರ ಪಂಚಾಯತಿನ ಸದಸ್ಯರುಗಳು ಹಾಗೂ ಪಕ್ಷದ ಅನ್ಯಾನ್ಯ ಜವಾಬ್ದಾರಿ ಎಲ್ಲ ಆ, ಕಾರ್ಯಕರ್ತರು, ಹಾಗೆ ಸುಬೋಧನ ಇದ್ದಾರೆ ಮಂಡಲದ ಪ್ರಧಾನ ಕಾರ್ಯದರ್ಶಿ. ಮತ್ತು ನಿನ್ನೇನ ಮೊನ್ನೆ ನಾವೇನ ಭಾರತದ ಭರತ ಖಂಡ ಅಂತ ಹೆಸರಿರುವಂತ ಈ ಭಾರತ ರಾಮನಿಂದಾಗಿ ಹುಟ್ಟಿಕೊಂಡಂತ ರಾಮಾಯಣ ಮಹಾಭಾರತದಿಂದ ನಾವು ಸಣ್ಣದಿಂದಲೇ ಕಲಿತುಕೊಂಡಿರುವಂತ ಪಾಠದಲ್ಲಿ ಎಲ್ಲರೂ ತಿಳ್ಕೊಂಡಿರುವ ವಿಷಯ. ಯಾವುದೇ ಮತ ಭೇದ ಇಲ್ಲದೆ ಪಾಠ ಪುಸ್ತಕ ಓದಿ ನಾವೆಲ್ಲ ತಿಳ್ಕೊಂಡವರು. ಆ, ನಮ್ಮ ಹಿಂದೂಗಳಿಗಿಂತಲೂ ಜಾಸ್ತಿ ಸಂಸ್ಕಾರ ಸಂಸ್ಕಾರ ಮತ್ತು ಸಂಸ್ಕೃತಿಯ ಪಾಠ ಮಾಡುವಂತ ಮತ ಮತೀಯ ಮತ್ತೊಂದು ಧರ್ಮದವರು, ಅನ್ಯ ಧರ್ಮದವರು ಕೂಡ ಇದ್ದಾರೆ. ಎಲ್ಲರೂ ನಂಬುವಂಥದ್ದು ರಾಮನ ಆದರ್ಶವನ್ನು, ಆ ಆದರ್ಶವನ್ನು ನಂಬಿಕೊಂಡು ಬದುಕಿದಂತ ಈ ದೇಶದಲ್ಲಿ ಏನ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ನಮಗೆಲ್ಲರಿಗೂ ಒಂದು ಒಳ್ಳೆಯ ಸುದಿನ ಅಂತ ನಾವೆಲ್ಲ ಭರತ ಖಂಡದ ಭಾರತೀಯರು, ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಭಾರತದಲ್ಲಿ ಹುಟ್ಟಿದವರೆಲ್ಲ ಭಾರತೀಯರು ಮತ್ತು ಹಿಂದೂ ರಾಷ್ಟ್ರ, ಎಲ್ಲ ಹಿಂದೂಗಳು. ನಾವೆಲ್ಲ ಇವತ್ತು ಆ ರಾಮನ ಒಂದು ಆ ಮಂದಿರದ ಈ ಒಂದು ನಿರ್ಮಾಣ ಆಗುವ ಈ ಸಂದರ್ಭದಲ್ಲಿ ಅದಕ್ಕೋಸ್ಕರ ಬ್ಯಾನರ್ ನಾವು ಯಾರ್ಯಾರೋ ಯಾರ್ಯಾರ್ದೋ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಾಕಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಅಂತ ಕಟೌಟ್ ಯಾರೋ ದೇಶ ದ್ರೋಹಿಗಳಿಗೂ ಕೂಡ ನಾವು ಬ್ಯಾನರ್ ಹಾಕಿ ಅವರನ್ನು ದೊಡ್ಡ ಬಿಂಬಿಸುವಂತ ಕಾರ್ಯಕ್ರಮ ಇಲ್ಲಿ ನೋಡಿದ್ದೇವೆ, ಆಗ್ತಾ ಇದೆ. ಆದ್ರೆ ಇದು ಭರತ ಖಂಡದ ರಾಮನ ಒಂದು ಜನ್ಮಭೂಮಿಯ ಇವತ್ತು ರಾಮನ ಪ್ರತಿಷ್ಠೆ ಆಗುವ ಈ ಸಂದರ್ಭದಲ್ಲಿ ನಾವೇನ ಭಕ್ತರೆಲ್ಲ ಸೇರಿ ಒಂದು ಬ್ಯಾನರ್ ಹಾಕಿ ಶುಭ ಕೋರಿದ್ದಾರೆ. ಆ ರಾಮ ಮಂದಿರವನ್ನೇ ಕಟ್ಟು ಮಾಡ್ಬೇಕು ಅನ್ನೋ ಉದ್ದೇಶ ಏನಿದೆ ಅವರಿಗೆ? ಇದು ಯಾಕೆ ಮಾಡಿದ್ದಾರೆ? ಇದರ ಹಿಂದೆ ಯಾರ ದುಷ್ಕೃತ್ಯಗಳಿದೆ ಎನ್ನುವುದರ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಿದ್ದೇವೆ. ಅದಕ್ಕೆ ಅದರ ಕಾರ್ಯವನ್ನು ಮಾಡುವಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಆ ನೀವು ಸೂಕ್ತ ತನಿಖೆ ಮಾಡಿ ಅವರನ್ನು ಹಿಡಿಬೇಕು. ಅವರ ಏನು ಯಾಕೆ ಆ ಉದ್ದೇಶವನ್ನು ಇಟ್ಟಿದ್ದಾರೆ, ಅದರ ಹಿಂದಿನ ಉದ್ದೇಶ ಏನು, ಅವರ ಹಿಂದೆ ಯಾರ್ಯಾರು ಇದ್ದಾರೆ, ಅದೆಲ್ಲವನ್ನು ತನಿಖೆ ಮಾಡುವ ನಿಟ್ಟಿನಲ್ಲಿ ನಾವು ಇವತ್ತು ಸಾಂಕೇತಿಕವಾದ ಪ್ರತಿಭಟನೆ ಮಾಡಿದ್ದೇವೆ. ಆ ಬ್ಯಾನರ್ ಮಾತ್ರ ಅಲ್ಲ, ಯಾವುದೇ ರೀತಿಯ ದುಷ್ಕೃತ್ಯಗಳು ಮತ್ತೆ ಇಲ್ಲಿ ಆ ಕೋಮುವಾದಗಳು ನಡಿಬಾರ್ದು. ಸುಳ್ಯ ಅಂತ ಹೇಳಿದ ತಕ್ಷಣ ಒಂದು ಸೂಕ್ಷ್ಮವಾದ ಪ್ರದೇಶ ಅಂತ ನಾವೇನು ಬಿಂಬಿಸಬಾರ್ದು. ಇಲ್ಲಿ ಕೂಡ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತ ನಿಟ್ಟಿನಲ್ಲಿ ನಮ್ಮ ಬಾಂಧವರೆಲ್ಲರೂ ಅದಕ್ಕೆ ಸಹಕಾರ ಕೊಡುವಂತ ವ್ಯಕ್ತಿಗಳಿರುವಂಥದ್ದು. ಧರ್ಮವನ್ನು ಬಿಟ್ಟು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಧರ್ಮವನ್ನು ರಕ್ಷಣೆ ಮಾಡುವಂಥದ್ದು ಕೂಡ ನಮ್ಮ ರಕ್ಷಣೆ ಆಗಿರುವ ಕಾರಣ ಎಲ್ಲ ಕಾರ್ಯಕರ್ತರು ಸೇರಿದ್ದಾರೆ. ಅದಕ್ಕೋಸ್ಕರ ಇವತ್ತು ಯಾರು ಅದನ್ನು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುವಂಥದ್ದೇ. ಅವರನ್ನೇನು ಕೊಲೆ ಮಾಡ್ಬೇಕಂತ ಹೇಳುದಿಲ್ಲ, ಅವರನ್ನು ಹಿಡಿದು ಅವರಿಗೆ ಸರಿ ಬುದ್ಧಿಯನ್ನು ಕಲಿಸುವಂತ ಒಂದು ಶಿಕ್ಷೆ ಆಗ್ಬೇಕು, ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಈ ಮುಖೇನ ನಾವು ನಿಮಗೆ ಎಲ್ಲರ ಪರವಾಗಿ ನಾನು ಕೂಡ ಅದರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಒಳ್ಳೆ ಕೆಲಸ ಮಾಡ್ತಿದೆ. ಈಗಾಗಲೇ ನಾನು ಒಂದು ಸಣ್ಣ ವಿಷಯ ಹೇಳ್ತೇನೆ, ಯಾರು ಬೇಸರ ಪಡಬಾರ್ದು. ಸುಳ್ಯ ತಾಲೂಕಿಗೆ ಇಷ್ಟರವರೆಗೆ ಯಾವುದೇ ಇದಾಗ್ತಿಲ್ಲ, ಒಂದಷ್ಟು ದರೋಡೆಗಳು ಆಗ್ತಾ ಇದೆ, ಕೊಲೆ ಆಯ್ತು, ಮತ್ತೆ ಒಂದಷ್ಟು ಕಳ್ಳತನ ಆಯ್ತು, ಕನಕಮಜಲ್ ಇರ್ಬೋದು, ಇದೆಲ್ಲ ಆಗಿರುವಂತ ಅದು ಕೂಡ ಅದು ಯಾರು ಏನಂತ ಹಿಡೀಲಿಲ್ಲ, ಅದು ಕೂಡ ತನಿಖೆ ಆಗ್ಬೇಕು. ಯಾಕಂದ್ರೆ ನಮ್ಗೆ ಬಂದ ತಕ್ಷಣ ಯಾರು ಹೇಳ್ತಾರೆ ಅಂತ ನೀವು ಒಳ್ಳೆ ಅಧಿಕಾರಿಗಳೇ ಬಂದಿರ್ಬೋದು, ಅದು ಹೆಸರು ಅಧಿಕಾರಿಗೆ ಬರ್ತದೆ. ಈ ಅಧಿಕಾರಿ ಬಂದ ನಂತರ ಇಷ್ಟು ಕಳ್ಳವಾಗಿದೆ, ಇಷ್ಟು ಕಳ್ಳತನ ಆಗಿದೆ ಅಂತ ನಿಮಗೆ ಬರ್ತದೆ, ನೀವು ಅದು ಬರಬಾರ್ದು. ನನ್ನ ಸುಳ್ಯ ಕ್ಷೇತ್ರದ ಅಧಿಕಾರಿಗಳು ಎಲ್ಲರೂ ಪ್ರಾಮಾಣಿಕರು, ಒಳ್ಳೆ ಅಧಿಕಾರಿಗಳನ್ನು ಹೆಸರನ್ನು ಭರಿಸುವಂತ ಕೆಲಸ ನಿಮ್ಮಿಂದ ಕೂಡ ಆಗ್ಬೇಕು. ಅದು ನಿಮ್ಮ ಹೆಸರು ನಿಮಗೆ ಕೆಟ್ಟ ಹೆಸರು ಬಂದ್ರು ನನಗೂ ನನ್ನ ಕ್ಷೇತ್ರದ ನನಗೆ ಜನಪ್ರತಿನಿಧಿಯಾದ ನನಗೆ ಕೂಡ ಕೆಟ್ಟ ಹೆಸರು ಬರ್ತದೆ. ಆ ಹೆಸರು ಬರುವಂತೆ ಆಗ್ಬಾರ್ದು. ನೀವೆಲ್ಲ ಅದಕ್ಕೆ ಸಹಕಾರ ಕೊಟ್ಟವರನ್ನು ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು ಅಂತ ಈ ಮುಖೇನ ವಿನಂತಿ ಮಾಡಿಕೊಳ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ.